ಯಾರ ಮನೆಯಲ್ಲೂ ಕೂಡ ಇಂಥ ನೋವು ಬರಬಾರದು. ತಂದೆ ವಿಷಕಂಠೇಗೌಡರು ತೀರೋದ ದಿನವೇ, ಅಂದ್ರೆ ಅವರ ತಿಥಿ ಮಾಡೋ ದಿನವೇ ಆ ಮಗನೂ ಕೂಡ ಅಸುನೀಗಿದ್ದಾನೆ, ಪ್ರಾಣ ಬಿಟ್ಟಿದ್ದಾನೆ ಅಂದ್ರೆ ಈ ಒಂದು ನೋವನ್ನು ಸಹಿಸಿಕೊಳ್ಳೋದು ಜೊತೆಗೆ ಎರಡೆರಡು ನೋವುಗಳನ್ನು ಸಹಿಸಿಕೊಳ್ಳೋದು. ಪರಮಾತ್ಮನಲ್ಲಿ ನಾವು ನಮ್ಮ ತಂದೆ ತಾಯಿಗಳಲ್ಲಿ ಬೇಡ್ಕೊಳ್ಳೋಣ, ಭಗವಂತ ಯಾರಿಗೂ ಇಂಥ ನೋವನ್ನು ಕೊಡಬೇಡ ತಂದೆ ಅಂತೇಳಿ. ಯಾಕೆಂದ್ರೆ ಈ ಸಾವು ಅಂತಕ್ಕಂಥದ್ದು ಯಾವತ್ತೂ ಬರ್ಬೋದಾಗಿರುವಂಥದ್ದೇ. ಸಾವು ಮತ್ತು ಸೋಲು ಎರಡನ್ನ ನಾವು ನಿರೀಕ್ಷೆ ಇಟ್ಕೊಂಡೇ ಬದುಕಬೇಕಾಗಿದೆ. ಜಗತ್ತಿನಲ್ಲಿ ಸೋಲದೇ ಇರೋರು ಮನುಷ್ಯ ಯಾರೂ ಇಲ್ಲ. ಜಗತ್ತಿನಲ್ಲಿ ಸಾವು ಬರದೇ ಇರೋ ಮನುಷ್ಯ ಒಬ್ಬರೂ ಇಲ್ಲ. ಸಾವು ಮತ್ತು ಸೋಲನ್ನ ಎರಡನ್ನೂ ನಾವು ನಿರೀಕ್ಷೆ ಇಟ್ಟುಕೊಂಡೇ ಬದುಕಬೇಕು. ಆದರೆ ಇರುವಷ್ಟು ದಿನದಲ್ಲಿ ಒಂದಷ್ಟು ಒಳ್ಳೆ ಕೆಲಸವನ್ನು ಮಾಡಿ ಆ ಪರಮಾತ್ಮನೆಡೆಗೆ ಹೋಗಬೇಕು. ಹೆತ್ತ ತಾಯಿ ತಂದೆಯರ ಸೇವೆ, ಗುರು ಹಿರಿಯರ ಸೇವೆ ಹಾಗೂ ಆ ಬಂದಂತ ಬಂಧು ಬಳಗದ ಸೇವೆಯನ್ನು ಮಾಡಿ ನಾವೆಲ್ಲ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗಬೇಕಾಗಿದೆ. ಯಾಕೆಂದ್ರೆ ಸ್ವಲ್ಪ ಗಮನವಿಟ್ಟು ಕೇಳಿಸ್ಕೊಳ್ಳಿ, ಮನೆಗೆ ನೀರನ್ನು ನಾವು ತಂದು ತುಂಬಿಕೊಳ್ತೀವಿ. ನೀರು ಮನೆ ಒಳಗೆ ಎಲ್ಲೆಲ್ಲ ಕಡೆ ಇದೆ ಅಲ್ವಾ ಗುರುವಣ್ಣ? ನೀರು ಬಚ್ಚಲ್ ಮನೇಲಿದೆ, ಏನು ಟಾಯ್ಲೆಟಲ್ಲಿದೆ, ಅಡುಗೆ ಮನೇಲಿದೆ, ಹೊರಗಡೆ ದನಿನ ಕೊಟ್ಟಿಗೆಲಿದೆ ನೀರು, ಎಲ್ಲ ನೀರು ಇದೆ. ಆದರೆ ನಾವು ಕುಡಿಯುವಂಥದ್ದು ಯಾವ ನೀರು? ಯಾವ ನೀರು ಕುಡಿತೀವಪ್ಪ ನಾವು? ನಾವು ಕುಡಿಯುವಂಥದ್ದು ಅಡುಗೆ ಮನೇಲಿ ಇರುವಂಥ ಸ್ವಚ್ಛವಾದ ನೀರನ್ನು ಕುಡಿತೀವಿ. ಆದರೆ ಆ ನೀರನ್ನ ಹಿಡ್ಕೊ ಬಂದದ್ದು ಎಲ್ಲಿಂದ ನಾವು? ಒಂದೇ ನಲ್ಲಿಯಿಂದ ತಾನೇ, ಒಂದೇ ನಲ್ಲಿಯಿಂದ ಹಿಡ್ಕೊಂಡ್ ಬಂದಿದ್ದೀವಿ. ಅದನ್ನ ನೀವು ಅಡುಗೆ ಮನೇಲೂ ಇಟ್ಕೊಂಡಿದ್ದೀವಿ, ಸ್ನಾನದ ಮನೆಗೂ ಹಾಕಿದ್ದೀವಿ, ಇತ್ತಗೆ ಟಾಯ್ಲೆಟ್ಗೂ ಹಾಕಿದ್ದೀವಿ, ಇತ್ತಗೆ ದನಿನ ಆ ಕೊಟ್ಟಿಗೆನಲ್ಲೂ ಕೂಡ ಹಾಕಿದ್ದೀವಿ, ಹೊರಗಡೆ ಕಾಲು ತೊಳೆಯೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆ ಎಲ್ಲ ಹಾಕಿದ್ದೀವಿ. ನೀರು ನಳದಿಂದ ಬಂದದ್ದು ಒಂದೇ, ಆದ್ರೆ ಕುಡಿಯೋದು ಯಾವುದು? ಅಡುಗೆ ಮನೆ ನೀರು. ಇದರ ಅರ್ಥ ಇಷ್ಟೇ, ಯಾಕೆಂದ್ರೆ ಸಜ್ಜನರ ಸಂಘ ಮಾಡಬೇಕು ಅಂತೇಳಿ ಅಷ್ಟೆ. ಏನಪ್ಪಾ ಅಂದ್ರೆ ನಮ್ಮ ಸುತ್ತ ಸಾವಿರಾರು ಜನ ಸ್ನೇಹಿತರು ಇರ್ತಾರೆ. ಸಾಲವಿಲ್ದವ್ರು ಇದ್ರೇನು ಬಿಟ್ರೇನು, ಯಾವ ನೀರನ್ನು ನಾವು ಆಯ್ಕೆ ಮಾಡ್ಕೊಂಡು ಕುಡಿತಾ ಇದ್ದೀವಿ, ಹಾಗೆ ನಮಗೆ ಒಳ್ಳೆಯ ಸ್ನೇಹಿತ ಎಂಬತಕ್ಕಂಥ ಪವಿತ್ರವಾದ ನೀರನ್ನ ಆಯ್ಕೆ ಮಾಡ್ಕೊಂಡು ಕುಡಿಬೇಕು ನಾವು. ಎಷ್ಟೋ ಜನ ಮಕ್ಕಳು ಇವತ್ತು ಯುವಕರು ಕಿಡ್ನಿ ಫೇಲ್ಯೂರ್ ಆಯಿತು, ಲಿವರ್ ಜಾಂಡೀಸ್ ಆಯಿತು, ಹಾರ್ಟ್ ಅಟ್ಯಾಕ್ ಆಯಿತು. ಕಾರಣ ಏನಪ್ಪಾ ಅಂದ್ರೆ ಅವರ ಬದುಕಿನ ಜೀವನದ ಕ್ರಮ ಸರಿಯಾಗಿಲ್ಲ ಅಲ್ವಪ್ಪಾಜಿ? ಕ್ರಮ ಸರಿಯಾಗಿಲ್ಲ.
ಕುಡಿತ, ಜೂಜು, ಓಡಾಟ, ಅತಿಯಾದ ಮದ್ಯ ಸೇವನೆ, ಅತಿಯಾದ ಜಗಳಾಡೋದು, ಅತಿಯಾಗಿ ತಂದೆ ತಾಯಿಗಳಿಗೆ ಬೈಯೋದು, ಬೇಡವಾದ ಚಟವನ್ನೆಲ್ಲ ಮೈಗಂಟಿಸ್ಕೊಂಡ್ರೆ ಭಗವಂತ ಏನ್ ಮಾಡ್ತಾನೆ, ಇಷ್ಟೊಂದು ಚಟ ಇರೋ ಮನುಷ್ಯ ಇರಬಾರ್ದಪ್ಪ, ನೀನ್ ಬಂದ್ಬಿಡು ಬೇಗ ಅಂತ ಕರ್ಕೊಳ್ತಾನೆ. ನಾನು ಯುವಕರಿಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಅತಿಯಾಗಿ ಯಾವುದೇ ಆಗ್ಲಿ ಮಿತಿಯಾಗಿರ್ಬೇಕು. ಊಟ ನಾವು ಮಾಡುವಾಗ್ಲೂ ಕೂಡ ಎಷ್ಟು ಜೀರ್ಣಿಸ್ಕೊಳ್ತೀವೋ ಅಷ್ಟೇ ಊಟ ಮಾಡಬೇಕು. ದುಡ್ಡು ಮನೇಲಿ ಎಷ್ಟು ನನಗೆ ಸಾಧ್ಯವಿದೆಯೋ ಅಷ್ಟು ಮಾತ್ರ ದುಡ್ಡನ್ನು ಇಟ್ಕೊಳ್ಬೇಕು. ಹೆಚ್ಚು ಕಮ್ಮಿ ಆದ್ರೆ ಯಾರು ಹಿಡ್ಕೊ ಹೋಯ್ತಾರೆ ಬಂದು? ಇನ್ಕಮ್ ಟ್ಯಾಕ್ಸ್ನವ್ರು ಹಿಡ್ಕೊಂಡು ಹೋಯ್ತಾರೆ. ಹಾಗೆ ಅನ್ನ ಜಾಸ್ತಿ ಆದ್ರೆ ಯಾರು ಹಿಡ್ಕೊಂಡು ಹೋಯ್ತಾರೆ? ಡಾಕ್ಟ್ರ್ ಹಿಡ್ಕೊಂಡು ಹೋಯ್ತಾರೆ, ಬಾಯಲ್ಲಿ ನಿನಗೆ ಸರ್ವಾಗದೆ ಅಂತ. ಇಲ್ಲೇ ಡಾಕ್ಟ್ರ್ ಇಲ್ಲೇ ಬಂದವ್ರಲ್ಲ, ಕೇಳಿ ಅವ್ರನ್ನ, ನಾನು ಹೇಳ್ತಾರೋ ಮಾತು ಸುಳ್ಳೋ ಸತ್ಯವೋ ಅಂತ. ಅತಿಯಾಗಿ ಯಾವುದನ್ನು ನಾವು ಮಾಡಬಾರ್ದು. ಊಟ ನಾನು ಅರಗಿಸ್ಕೊಳ್ಳುವಷ್ಟು ಮಾತ್ರ ತಿಂದ್ರೆ ಸಾಕು, ಮಿಕ್ಕದ್ದು ಭಗವಂತ ನೋಡಿ. ಮಿತವಾದ ಆಹಾರ ಆರೋಗ್ಯಕ್ಕೆ ಒಳ್ಳೇದು, ಮಿತವಾದ ಚಟ ಆರೋಗ್ಯಕ್ಕೆ ಒಳ್ಳೇದು ಅಲ್ವಾ ಮಹೇಶಣ್ಣವ್ರೆ? ಹಾಗಾಗಿ ನಾವು ನೋಡಿ, ಮನುಷ್ಯ ಎಂತ ದುರಾಸೆ ಪ್ರಾಣಿ ಅಂದ್ರೆ ಅಪ್ಪಾಜಿ, ಯಾರೋ ಇಬ್ರು ಕವಲಿಯರಿ ಮೇಲೆ ನಡ್ಕೊಂಬತ್ತಾ ಇದ್ರು. ಅಲ್ಲಿ ನಗರಸಭೆಯವರು ಒಂದು ಬೋರ್ಡ್ ಹಾಕಿದ್ರು, ಕಾಲುವೆ, ದೊಡ್ಡ ಕಾಲುವೆ, ಸುಳಿಯೆಲ್ಲ ಇದೆ, ಅಲ್ಲೊಂದು ಬೋರ್ಡ್ ಹಾಕಿದ್ರು. ಏನಂತ, ಈ ಕಾಲುವೆ ಒಳಗೆ ಯಾರಾದ್ರೂ ಬಿದ್ದಿದ್ರೆ ಅವ್ರನ್ನ ಮೇಲೆ ಎತ್ಕೊಂಡು ಬಂದ್ರೆ ನಾವು 10,000 ರೂಪಾಯಿ ಬಹುಮಾನ ಕೊಡ್ತೀವಿ ಕಣಪ್ಪ ಅಂತ ಹಾಕಿದ್ರು. ಈ ಸ್ನೇಹಿತರಿಬ್ಬರು ಬತ್ತಿದ್ರಲ್ಲ, ಒಬ್ಬ ಅಂದ, ಯಾರೋ ದುರಾಸೆ ಮನುಷ್ಯ ಅಂದ, ಈ ಪಕ್ಕದಲ್ಲಿರೋನ್ ತಳ್ಬಿಟ್ಟು ನಾನೇ ಎಳ್ಕೊಳ್ಳುವಂಗ್ ನಾಟಕ ಮಾಡ್ಬಿಟ್ರೆ 10,000 ದುಡ್ಡು ಬರ್ತದಲ್ಲ, ಹಂಗ್ ಮಾಡೋದ್ ಬೇಡ, ಅವನ್ನೇ ಕೇಳ್ಬಿಡುಮ, ಲೋ ನೀನು ನೀರಿಗೆ ಬೀಳು, ನಾನು ಎಳ್ಕೊಂಬತ್ತೀನಿ, ಇದಕ್ಕೇನಾರ ಸಾಕ್ಷಿ ಬೇಕಲ್ಲ, ಯಾರ್ ಸಾಕ್ಷಿ ಅಂದಾಗ ಅಲ್ಲಿ ನೋಡ್ತಾರೆ 4 ಜನ ಹೆಂಗಸರು ಬರ್ತಾವ್ರೆ. ಆ ಇವಮ್ಮನೆ ಸಾಕ್ಷಿ, ಈ 4 ಜನ ಹೆಂಗಸರು ಬರ್ತಾವ್ರೆ, ಕಳೆ ಕೀಳಕ್ ಹೋಯ್ತಾರವ್ರು, ಅವರೇ ಸಾಕ್ಷಿ. ಏನ್ ಮಾಡ್ದ, ಇನ್ನೇನು ಆ ಅಮ್ಮರ ಹತ್ರಕ್ ಬಂದ್ರು, ಈ ದುರಾಸೆ ಮನುಷ್ಯ ಏನ್ ಮಾಡ್ದ, ಅವನ್ನ ಹಿಡಿದು ಒಳಗ್ ತಳ್ಳಿಬಿಟ್ಟ ನೀರೊಳಗೆ. ಅವನು ಒದ್ದಾಡ್ತಾವನೆ ಒದ್ದಾಡ್ತಾವನೆ, ಬಂದು ಕಾಪಾಡೋ ಕಾಪಾಡೋ ಅಂದ. ಹಿಂದ್ಗಡೆ ನೋಡ್ದ, ಬೋರ್ಡ್ ಹಿಂದ್ಗಡೆ ಇನ್ನೊಂದು ಬರಹ ಬರ್ದವ್ರೆ, ಏನಂತ, ಸತ್ತೋಗಿರೋರ್ನೇನಾರ ನೀವು ತಂದು ಎಣವ ಒಪ್ಸಿದ್ರೆ ನಿಮ್ಗೆ 50,000 ಕೊಡ್ತೀನಿ ಅಂತ ಬರ್ದ್ಬಿಟ್ಟವ್ರೆ. ಹಾಗೇನ್ ಮಾಡ್ದ, 10,000 ಬಂದ್ರೆ ಅವನಿಗೆ 5,000 ಕೊಡ್ಬೇಕು, ನನಗೆ ಬರೀ ಉಳ್ಕೊಳ್ಳೋದೇ 5,000, ಅವ್ನು ಎಳ್ಕ ಬಂದ್ರೆ, ಸತ್ತೋದ್ಮೇಲೆ ಏನಾರು ಎಳ್ಕ ಬಂದ್ರೆ 50,000 ಒಮ್ಮೆಗೆ ಆಯ್ತದಲ್ಲ ಅಂತ ಅಂದ್ಬಿಟ್ಟು ನೀರೊಳಗೆ ಅವನು ಸುಳಿ ಒಳಗೆ ಸಿಕ್ ಸತ್ತೋದ. ಹೋಗ ಆಮೇಲೆ ಹಿಡ್ಕ ಬಂದ 50,000 ಇಸ್ಕೊಂಡು ಹೋದ. ಯೋಚನೆ ಮಾಡಿ, ಯಾರನ್ನು ನಂಬಬಾರದು ಇವತ್ತು.
ಯಾರನ್ನ ನಂಬಿ ಜೀವನ ಮಾಡಬಾರದು. ಸಾಲ ಆಗದೆ ತೀರಿಸ್ತಾನೆ ಯಾರಾದ್ರೂ ಅಂತ ಅನ್ಕೊಳ್ಳೋದು ನಮ್ಮ ಮೂಢತನ. ಮನೇಲಿ ಅಕ್ಕಿ ಕಾಳಿಲ್ಲ, ರಾಗಿ ಇಲ್ಲ, ಯಾರು ತಂದು ಕೊಡ್ತಾರೆ ಅನ್ನೋದು ನಮ್ಮ ಮೌಢ್ಯತೆಯ ಪರಮಾವಧಿ. ಯಾರು ಬರೋದಿಲ್ಲ ಹತ್ರಕ್ಕೆ. ಏನಾದ್ರೂ ಸಾಲ ಇದ್ದಾಗ ಒಬ್ರಾರು ನೆಂಟ್ರ ಹತ್ರಕ್ಕೆ ಬಂದಾರ, ಥೋ ದುಡ್ಡು ಕೇಳ್ತಾನೆ ಸುಮ್ಮನಿರೋ ಹೋಗುದು ಬೇಡ ಅಂತಾರೆ. ಅದಕ್ಕೆ ನಮ್ಮ ಕಷ್ಟವನ್ನ ನಾವೇ ಪರಿಹರಿಸ್ಕೊಳ್ಬೇಕು. ನಿಮ್ಮ ಮನೇಲಿ ಕಷ್ಟ ಇದ್ರೆ ಇನ್ನೊಬ್ರಿಗೆ ಹೋಗಿ ಹೇಳ್ಕೋಬೇಡಿ, ನಿಮ್ಮ ನೆಂಟರಿಷ್ಟರಿಗೆ ಹೇಳ್ಕೋಬೇಡಿ. ಅದರಂತ ಅವಮಾನ ಇನ್ನೊಂದಿಲ್ಲ. ಮುಂದ್ಗಡೆ ಅಯ್ಯೋ ಅಂತಾರೆ, ಹಿಂದ್ಗಡೆ ಆಮೇಲೆ ಆಗ್ಲೇ ಸುಮ್ಮನೆ ಬಡ್ಡಿ ಮಗನಿಗೆ ಅಂತ ಆಡ್ಕೊಂಡು ನಗುವಂತ ಜನ. ಯಾರಾದ್ರೂ ಒಳ್ಳೆ ಸ್ನೇಹಿತರು, ನಾನು ಹೇಳದ್ನಲ್ಲ, ಅಡಿಗೆ ಮನೇಲಿ ನೀರನ್ನು ಹೆಂಗ್ ಕುಡಿತೀವಿ, ನೀರೆಲ್ಲ ಒಂದೇ ಅಲ್ವಾ ಸ್ವಾಮೀಜಿ? ನಲ್ಲಿಯಿಂದ ನೀರು ಹಿಡ್ಕೊಂಡು ಹೋಗಿರೋದು. ಆದ್ರೆ ಅಡಿಗೆ ಮನೆ ನೀರನ್ನ ಯಾಕೆ ಪರಿಶುದ್ಧ ಅಂತ ಕುಡಿತೀವಿ ಅಂದ್ರೆ, ಅಂತ ಒಳ್ಳೆ ಸ್ನೇಹಿತನನ್ನು ನಾವು ಪಡಿಬೇಕು, ನಮ್ಮ ಕಷ್ಟಕ್ಕಾಗುವಂತ ಸ್ನೇಹಿತನನ್ನು ನಾವು ಪಡಿಬೇಕು. ಅದೇ ಜೀವನದ ಮಾರ್ಗ, ಅದೇ ಜೀವನದ ಸತ್ಯ. ಅದಕ್ಕಾಗಿ ಇವತ್ತು ನೋಡಿ ದುರಂತ, ವಿಷಕಂಠೇಗೌಡರು ಹಾಗೂ ಅವರ ಮಗನಾಗಿರ್ತಕ್ಕಂಥ ನರೇಂದ್ರಣ್ಣವರು ಇಬ್ಬರೂ ಒಟ್ಟಿಗೆ ಈ ಇಹಲೋಕವನ್ನು ತ್ಯಜಿಸಿ ಹೊರಟಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ದಯಪಾಲಿಸಲಿ ಎಂಬುದಾಗಿ ಹೇಳ್ತಾ ಆ ಓಹಿಲೇಶ್ವರನ ಸ್ಮರಣೆಯನ್ನ ಮಾಡೋಣ. ಏ ಶಂಕರ ದಯಾನಿಧೇ ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಆಧಾರ ನೀನೆಂದು ಈ ಲೋಕ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಆಧಾರ ನೀನೆಂದು ಈ ಲೋಕ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ತಾಯಿ ಹಾಲು ವಿಷವದಾಗೆ ನ್ಯಾಯ ಎಲ್ಲಿದೆ? ಕಾಮದೇವ ಸಾವು ತರಲು ಎಲ್ಲಿ ರಕ್ಷಣೆ?
ತಾಯಿ ಹಾಲು ವಿಷವದಾಗೆ ನ್ಯಾಯ ಎಲ್ಲಿದೆ? ಕಾಮದೇವ ಸಾವು ತರಲು ಎಲ್ಲಿ ರಕ್ಷಣೆ? ಯಾವ ಪಾಪಕ್ಕೆ ಸಾವು ಕಾಡಿತೋ, ಯಾವ ಪಾಪಕ್ಕೆ ಸಾವು ಕಾಡಿತೋ? ಪರಮಾತ್ಮ ನ್ಯಾಯ ಬೇಡವೇ? ಈ ಸಾವು ನ್ಯಾಯವೇ? ಈ ಸಾವು ನ್ಯಾಯವೇ? ಆಧಾರ ನೀನೆಂದು ಈ ಲೋಕ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ಸೇವೆಗಾಗಿ ಕಾದ ಹೂವು ಕಸವ ಸೇರಿದೆ, ಬಾಳುವಾಸೆ ಚಿಗುರಿನಲ್ಲೇ ಬಾಡಿ ಹೋಯಿತೆ. ಸೇವೆಗಾಗಿ ಕಾದ ಹೂವು ಕಸವ ಸೇರಿದೆ, ಬಾಳುವಾಸೆ ಚಿಗುರಿನಲ್ಲೇ ಬಾಡಿ ಹೋಯಿತೆ. ಏನು ತಪ್ಪಿದೆ ಹೇಳಬಾರದೆ, ಏನು ತಪ್ಪಿದೆ ಹೇಳಬಾರದೆ, ಸರಿಯೇನು ಮೌನವೇತಕೋ? ಈ ಸಾವು ನ್ಯಾಯವೇ? ಈ ಸಾವು ನ್ಯಾಯವೇ? ಆಧಾರ ನೀನೆಂದು ಈ ಲೋಕ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ಶಿವನಾಮ ಮಂತ್ರವೊಂದೇ ಅಮರ ಜೀವಿಗೆ, ಪರಮೇಶ ಪ್ರಾಣ ಜ್ಯೋತಿ ಮರಳಿತಾರೆಯ.
ಮರಳಿತಾರೆಯ, ಮರಳಿತಾರೆಯ ಪರಮೇಶ ಪ್ರಾಣ ಜ್ಯೋತಿ ಮರಳಿತಾರೆಯ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ರಮಾರಮಣ ಗೋವಿಂದ. ನನ್ನಪ್ಪ ವಿಷಕಂಠೇಗೌಡರಿಗೆ ಹಾಗೂ ನರೇಂದ್ರಣ್ಣವರಿಗೆ ಮೋಕ್ಷವನ್ನು ನೀಡಿ ಆ ಸ್ವರ್ಗದ ಸುಖವನ್ನೆಲ್ಲ ಅವರಿಗೆ ನೀಡಲಿ. ಆ ತಾಯಿ ಗೌರಮ್ಮನವರಿಗೆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನ ಪರಮಾತ್ಮ ದಯಪಾಲಿಸಲಿ. ಯಾಕೆಂದ್ರೆ ಪುತ್ರ ಶೋಕಂ ನಿರಂತರಂ ಅಂತಾರೆ. ನಾವೆಷ್ಟೇ ಹೇಳಿದ್ರು ಕೂಡ, ಎಷ್ಟೇ ಸಾಂತ್ವನ ಹೇಳಿದ್ರು, ಎಷ್ಟೇ ಧೈರ್ಯ ಹೇಳಿದ್ರು, ಅವರ ಮನಸ್ಸಿನೊಳಗಿನ ನೋವನ್ನು ನಾವು ತೆಗೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಒಂದಂತೂ ಹೇಳ್ಬೋದು, ಮಗನನ್ನ ಕಳ್ಕೊಂಡ ತಾಯಿ ಇವರೇ ಮೊದಲೇನಲ್ಲ, ಅಥವಾ ಗಂಡನನ್ನ ಕಳ್ಕೊಂಡ ಹೆಂಡತಿ ಇವರೇ ಮೊದಲೇನಲ್ಲ. ಆದರೂ ಕೂಡ ಆ ಮಕ್ಕಳ ಮುಖವನ್ನು ನೋಡಿ ನಾವು ಮುಂದೆ ಒಂದು ಒಳ್ಳೆಯ ಜೀವನವನ್ನು ಮಾಡ್ತಾ, ಆ ಮಕ್ಕಳಲ್ಲಿ, ಇನ್ನು ಉಳಿದಂಥ ಮಕ್ಕಳಲ್ಲಿ ನಾವೆಲ್ಲ ಆ ಭಗವಂತನನ್ನ ಧ್ಯಾನ ಮಾಡ್ತಾ ನಾವೆಲ್ಲ ಮುಂದೆ ಸಾಗೋಣ ಎಂಬುದಾಗಿ ಹೇಳ್ತಾ ನಮ್ಮ ಪ್ರೀತಿಯ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಹಾಗೆ ನೋಡಿ, ನಮ್ಮ ಜೊತೆ ಕೀಬೋರ್ಡ್ ನುಡಿಸೋದಕ್ಕೆ ಮೇಲ್ಕೋಟೆಯ ಕರಡ್ಯ ಗ್ರಾಮದಿಂದ ಬಂದಿರತಕ್ಕಂಥ ನಮ್ಮ ಪ್ರೀತಿಯ ಮಹೇಶ್ ಗುರುಗಳು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಅಭಿಮಾನದ ಆಶೀರ್ವಾದ ಇರಲಿ ಬಂಧುಗಳೇ. ಹಾಗೆ ತಬಲಾವಾದನದಲ್ಲಿ ನಂಜನಗೂಡಿನಿಂದ ಬಂದಿರತಕ್ಕಂಥ ನನ್ನ ಪ್ರೀತಿಯ ಅಣ್ಣ ಗುರುವಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಅಭಿಮಾನದ ಆಶೀರ್ವಾದ ಇರಲಿ. ಹಾಗೆ ಮತ್ತೋರ್ವ ಗಾಯಕರಾಗಿ ನಮ್ಮ ಮಂಡ್ಯದ ವಸಂತ್ ಕುಮಾರ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಿಮಗೆ ಒಳ್ಳೇದಾಗ್ಲಿ. ಹಾಗೆ ನಮ್ಮ ಧ್ವನಿವರ್ಧಕವನ್ನು ನೀಡಿರ್ತಕ್ಕಂಥವರು ನಮ್ಮ ಪಾಂಡವಪುರದ ಕೆ ಬೆಟ್ಟಳ್ಳಿಯ ಕಾಳಪ್ಪನವರು ಬಹಳ ಅತ್ಯುತ್ತಮವಾದ ಧ್ವನಿವರ್ಧಕವನ್ನು ನೀಡಿದ್ದಾರೆ. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಪುಣ್ಯವಂತ ತಂದೆ ತಾಯಿಗಳ ಪಾದಗಳಿಗೆ ಶರಣು ಶರಣಾರ್ಥಿಯನ್ನ ಸಮರ್ಪಣೆ ಮಾಡಿ, ನನ್ನ ಹೆಸರು ಯರಹಳ್ಳಿ ಪುಟ್ಟಸ್ವಾಮಿ ಅಂತೇಳಿ, ನಾನು ಕೂಡ ನಿಮ್ಮೆಲ್ಲರ ಸೇವೆಯಲ್ಲಿ ಅಂದ್ರೆ ಹಾಡುಗಾರಿಕೆಯನ್ನು ಆಡ್ತಾ ಆ ಭಗವಂತನನ್ನು ನಿಮ್ಮ ಪಾದಗಳಲ್ಲಿ ಕಾಣೋ ಪ್ರಯತ್ನ ಮಾಡ್ತಿದ್ದೇನೆ. ನಿಮ್ಮೆಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿಯನ್ನ ಸಮರ್ಪಣೆ ಮಾಡ್ತೇನೆ. ಹಾಗೆ ನಮ್ಮ ಅಣ್ಣವರು ಲೋಕೇಶ್ ಅಣ್ಣವರು ಹಾಗೂ ಹನುಮಂತಯ್ಯನವರು ಒಂದಷ್ಟು ಹಾಡುಗಳನ್ನು ಹಾಡಿ ಅಂತ ನಮ್ಮ ಧ್ವನಿವರ್ಧ ಇದರಲ್ಲಿ ಫೇಸ್ಬುಕ್ಕಲ್ಲಿ ಕೇಳಿದ್ದಾರೆ. ಎತ್ತು ಒತ್ತು ಸಾಕಿದ ತಾಯಿಯ ತಂದೆಯ ಕಿತ್ತುಕೊಂಡೆಯ, ಎತ್ತ ಮಕ್ಕಳ ಎತ್ತ ತಾಯಿಯ ಹೊಟ್ಟೆಗೆಂದು ಕಿಚ್ಚು ತುಂಬಿದೆಯ, ಆ ಒಂದು ಗೀತೆಯನ್ನು ಹಾಡಿ ಅಂತ ಕೇಳಿದ್ದಾರೆ. ಹಾಗಾಗಿ ಆ ಗೀತೆಯನ್ನು ಹಾಡೋಣ ಇದೀಗ. ಎತ್ತು ಒತ್ತು ಸಾಕಿದ ತಂದೆಯ ಕಿತ್ತುಕೊಂಡೆಯ, ಜನ್ಮ ನೀಡಿದ ಮುದ್ದಿನ ಕಲ್ಗೆಂದು ಕಿಚ್ಚು ತುಂಬಿದೆಯ ಶಿವನೇ. ಕಿಚ್ಚು ತುಂಬಿದೆಯ. ಎತ್ತು ಹೊತ್ತು ಪ್ರೀತಿಯಿಂದ ಸಾಕಿದ ತಂದೆಯ ಕಿತ್ತುಕೊಂಡೆಯ, ಎತ್ತ ಮಗನ ನೀನು ಬಿಡದೆ ಕರೆದುಕೊಂಡೆಯ ಈ ಶಿವನೇ ಶಿವನೇ ಅಯ್ಯೋ ವಿಧಿಯೇ. ಅಳುತ್ತ ಬಂದು ಅವ್ವ ಎನ್ನಲು ಹಾಲು ಕುಡಿಸಿದ್ದೇನೆ, ಅನ್ನ ತಿನಿಸಿದ್ದೆ, ತೊಟ್ಟಿಲಲ್ಲಿಟ್ಟು ಮುತ್ತು ಕೊಟ್ಟು ಲಾಲಿಯಾಡಿದ್ದೇನೆ, ನನಗೆ ಲಾಲಿಯಾಡಿದ್ದೆ. ಇಂಥ ತಾಯಿಯ ಮರೆತು ನಾನು ಹೊರಟು ಹೋದೆನೋ ನರೇಂದ್ರಣ್ಣ.
ಅಯ್ಯೋ, ಇಂಥ ತಂದೆಯ ಕಳೆದುಕೊಂಡು ತಬ್ಬಲಿಯಾದೆವೋ. ನಮ್ಮ ಮನೆಯಲ್ಲಿ ನೋವು ತುಂಬಿದ ಗೂಡಾಯಿತು, ಎಂದು ನೋವು ತುಂಬಿತು. ಎತ್ತು ಹೊತ್ತು ಪ್ರೀತಿಯಿಂದ ಸಾಕಿದ ತಂದೆಯ ಕಿತ್ತುಕೊಂಡೆಯ, ಎತ್ತ ಮಗನ ಬಿಟ್ಟು ಬಿಡದೆ ಕರೆದುಕೊಂಡೆಯ ಓ ಶಿವನೇ. ಅಮ್ಮ, ಅವ್ವ, ಗೌರವ. ನನ್ನ ಗರ್ಭದಿ ಏಕೆ ಜನಿಸಿದೆ ಮುದ್ದು ಕಂದಾನೇ, ನಾ ಹಡೆದ ಕಂದಾನೇ? ಚೆಂದುಳ್ಳ ನಿನ್ನ ಚೆಲುವ ಮುಖವ ಹೇಗೆ ಮರೆಯಾಲಿ, ನಾ ಹೇಗೆ ತೊರೆಯಾಲಿ? ಹಾಳು ವಿಧಿಯೇ, ಏನ ಬರೆದೆ ಮಗನ ಹಣೆಯಲ್ಲಿ? ಕಂದ, ನರೇಂದ್ರ, ಹಾಳು ವಿಧಿಯೇ, ಏನ ಬರೆದೆ ಮಗನ ಹಣೆಯಲ್ಲಿ? ಇಂಥ ಮಗನೇ ಹೋದ ಮೇಲೆ ಬದುಕು ಹೇಗೆ ನೀಗಲಿ, ನಾ ಬದುಕು ಹೇಗೆ ಸಾಗಿಸಲಿ? ಎತ್ತು ಹೊತ್ತು ಪ್ರೀತಿಯಿಂದ ಸಾಕಿದ ತಂದೆಯ ಕಿತ್ತುಕೊಂಡೆಯ, ಹೆತ್ತ ಮಕ್ಕಳ ಹೊಟ್ಟೆಗಿಂದು ಕಿಚ್ಚು ತುಂಬಿದೆಯ ಶಿವನೇ. ಅಯ್ಯೋ ಕಂದ, ಕಂದ.
ಲೋಕೇಶ್ ಅಣ್ಣವರಿಗೆ ಹಾಗೂ ನಮ್ಮ ಹನುಮಂತಪ್ಪನವರಿಗೆ, ನನ್ನ ಕಾಮೆಂಟ್ ಬಾಕ್ಸಲ್ಲಿ ಎಲ್ಲವನ್ನು ನನಗೆ ಆಶೀರ್ವಾದ ಮಾಡುವಂಥ ನಮ್ಮ ಗಂಗಾಧರಣ್ಣ ಲಿಂಗಪಟ್ನ ಅವರಿಗೆ ಹಾಗೂ ಎಲ್ಲ ನನ್ನ ಮುಖಪುಟದ ಗೆಳೆಯರಿಗೆ ಧನ್ಯವಾದಗಳನ್ನು ಸಮರ್ಪಣೆಗೆ. ನೀವು ಕೂಡ ಜನಗಳಲ್ಲಿ ತಿಳುವಳಿಕೆ ಹೇಳಿ. ಯಾಕೆಂದ್ರೆ ತಾಯಿ ತಂದೆ ಕಡೆಗಳಿಗೆನಲ್ಲಿ ಕಣ್ಣೀರಾಕಿ ಸಾಯಬಾರದು, ಅದೊಂದೇ ನನ್ನ ಆಸೆ. ಯಾಕೆಂದ್ರೆ ಎಷ್ಟೋ ತಾಯಿ ತಂದೆಗಳನ್ನು ಮಂಡ್ಯ ಪೇಟೆ ಬೀದಿಲಿ ಭಿಕ್ಷೆ ಬೇಡ್ತಿರ್ತಾರೆ. ಯಾಕಪ್ಪ ನಿನಗೆ ಅಪ್ಪ ಮಕ್ಕಳಿಲ್ವಾ ಅಂದ್ರೆ, ಅಯ್ಯೋ 5 ಜನ ಮಕ್ಕಳವ್ರು ಕಣಪ್ಪ, ಸೊಸೆದಿರು ಒಡೆದು ಒಡೆದು ಆಚೆಗಾಕ್ತಾರೆ ಅಂತ. ಅದನ್ನೆಲ್ಲ ತಾವು ನಿರ್ಧಾರ ಮಾಡಿ ತಂದೆ ತಾಯಿಗಳಿಗೆ ಅನ್ನ ಹಾಕದ ಮಕ್ಕಳು ಅವರಂತ ದೊಡ್ಡ ಶ್ರೀಮಂತ ಜಗತ್ತಿನಲ್ಲಿಲ್ಲ. ತಂದೆ ತಾಯಿಗಳ ಸೇವೆಯನ್ನು ಮಾಡಿದಂಥ ಆ ಮಕ್ಕಳು ಅವರಂತ ದೊಡ್ಡ ಶ್ರೀಮಂತರು ಈ ಜಗತ್ತಿನಲ್ಲಿಲ್ಲ. ಯಾರು ತಂದೆ ತಾಯಿಗಳಿಗೆ ಸೇವೆ ಮಾಡೋದಿಲ್ವೋ ಅವರಂತ ಬಡವರು, ಅವರಂತ ಮುಟ್ಟಾಳರು, ಅವರಂತ ಅಯೋಗ್ಯರು ಈ ಜಗತ್ತಲ್ಲಿಲ್ಲ. ತಂದೆ ತಾಯಿಗಳೇ ದೇವರು ಅನ್ನೋದನ್ನು ನಂಬಿ ಆ ತಂದೆ ತಾಯಿಗಳ ಸೇವೆಯನ್ನು ಅನುಗಾಲ ಅನವರತ ಮಾಡಿ.
ಮನುಜ.